ಫಸ್ಟ್ ಆಫ್ ಆಲ್ ವೀಡಿಯೋವನ್ನು ಯಾರೂ ಕೂಡ ಸ್ಕಿಪ್ ಮಾಡಬೇಡಿ ಮೂರರಿಂದ ನಾಲ್ಕು ನಿಮಿಷ ನೋಡಿ ಸಾಕು ನಾನು ಇಷ್ಟೇ ಹೇಳ್ತಾ ಇರುವಂಥದ್ದು ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಯಾಕೆ ಇಲ್ಲಿ ಹಣ ಬರ್ತಾ ಇಲ್ಲ ಪ್ರಾಬ್ಲಮ್ ಆಗ್ತಿರೋದಾದರೂ ಏನು ಸರ್ಕಾರ ಇಲ್ಲಿ ಎಚ್ಚೆತ್ಕೊಳ್ತಾ ಇಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ ಯಾಕೆ ಹಣ ಬರ್ತಾ ಇಲ್ಲ ಇಲ್ಲಿ ನೈಂಟಿ ಪರ್ಸೆಂಟ್ ಜನರಿಗೆ ಗೊತ್ತಿದೆ ಇದು ಯಾಕೆ ಹಣ ಬರ್ತಾ ಇಲ್ಲ ಪ್ರಾಬ್ಲಮ್ ಆಗ್ತಿರೋದಾದರೂ ಏನು ಮೇಯ್ನ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದ್ಬಿಟ್ಟು ಇಪ್ಪತ್ತೆಂಟು ಜಿಲ್ಲೆಗೆ ಹಣ ಜಮಾ ಆಗ್ತಾ ಇರುವಂಥದ್ದು ಆ್ಯಂಡ್ ಪ್ಲಸ್ಸಲ್ಲಿ ಒಂದು ಜಿಲ್ಲೆ ಬಿಟ್ಬಿಟ್ರೆ ಅವ್ನು ಇಪ್ಪತ್ತೇಳು ಜಿಲ್ಲೆಗಳಿಗೆ ಆಲ್ಮೋಸ್ಟ್ ಹಣ ಜಮೆ ಆಗುತ್ತೆ ಒಂದು ಜಿಲ್ಲೆ ಬಿಡೋದಂತಲ್ಲ ಆಲ್ಮೋಸ್ಟ್ ಕೆಲವು ಜಿಲ್ಲೆಗಳಿಗೆ ಹಣ ಬರೋಲ್ಲ ಮೈನ್ಲಿ ಸರ್ಕಾರ ಆಲ್ಮೋಸ್ಟ್ ಒಂದು ಇಪ್ಪತ್ತೇಳು ಜಿಲ್ಲೆಗೆ ಒಂದು ಬಾರಿ ಹಾಕುವಂಥದ್ದು ಇಲ್ಲ ಅಂತಂದರೆ ಹಾಕಲ್ಲ ಇಪ್ಪತ್ತೇಳು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಂತಂದರೆ ಒಂದು ಏನಿಲ್ಲ ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ತೊಗೊಳ್ಳಿ ಏಯ್ಟಿ ಪರ್ಸೆಂಟ್ ಅಲ್ಲ ನೈಂಟಿ ಪರ್ಸೆಂಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಮೂವತ್ತು ಜಿಲ್ಲೆ ಇರುವಂಥದ್ದು ಇಪ್ಪತ್ತೊಂಬತ್ತು ಜಿಲ್ಲೆ ಇರುವಂಥದ್ದು ಅದರಲ್ಲೂ ಒಂದು ಆಲ್ಮೋಸ್ಟ್ ಇಪ್ಪತ್ತೇಳು ಜಿಲ್ಲೆ ಅಂತಂದರೆ ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಆಯಿತು ಬಿಡಿ ಏನಿಲ್ಲ ಎರಡು ಮೂರು ಜಿಲ್ಲೆಗಳ ಒಂಚೂರು ಎಕ್ಸ್ಟ್ರಾ ಅಷ್ಟೇ ಡೆಫಿನೆಟ್ಲಿ ಇಷ್ಟು ಜಿಲ್ಲೆಗಳಿಗೆ ಹಣ ಬರಬೇಕಾದ್ರೆ ಯಾವಾಗ ಹಣ ಬರುತ್ತೆ ಇಲ್ಲಿ ಹಣ ಬರಬೇಕಂತಂದರೆ ಗಳಿಕೆ ಯಾವಾಗ ಹಣ ಬರುತ್ತೆ ಇದು ಆಗುವಂಥದ್ದು ತುಂಬ ಅಂದರೆ ತುಂಬ ಜನ ಇಲ್ಲಿ ಕನ್ಫ್ಯೂಸ್ ಮಾಡ್ಕೊಂಬಿಟ್ಟಿದ್ದೀರಾ ಹಣ ನಾಳಿಗೆ ಬರುತ್ತೆ ನಾಡ್ದಿಗೆ ಬರುತ್ತೆ ಇವತ್ತೇ ಬರುತ್ತೆ ಇನ್ನೊಂದು ಹೊತ್ತಿಗೆ ಬರುತ್ತೆ ನೋ ಇಲ್ಲಿ ಟ್ವಿಸ್ಟ್ ಇದೆ ಟ್ವಿಸ್ಟನ್ನು ನೀವು ನೋಡಲೇಬೇಕಾಗ್ತದೆ ಆ್ಯಂಡ್ ಇಲ್ಲಿ ಟ್ವಿಸ್ಟ್ ಆದರೂ ಏನು ಆ ಒಂದು ಟ್ವಿಸ್ಟನ್ನು ಹೇಗೆ ಟರ್ನ್ ಮಾಡುವಂಥದ್ದು ಆ್ಯಂಡ್ ಆ ಒಂದು ಟ್ವಿಸ್ಟನ್ನು ಹೇಗೆ ಸರಿ ಮಾಡುವಂಥದ್ದು ಡೆಫಿನೆಟಾಗಿ ನೀವು ಅಲ್ಲಿ ನೋಡ್ಕೊಳ್ಬೇಕಾಗ್ತದೆ ಏನು ಫಸ್ಟ್ ಆಫ್ ಆಲ್ ಆ್ಯಂಡ್ ಇಲ್ಲಿ ನೀವು ಏನು ಮಾಡಬೇಕು ಅದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ಇದನ್ನು ತಿಳ್ಕೊಳ್ಬೇಕಾಗ್ತದೆ ಇದು ಮೇಯ್ನಾಗಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ ಇಲ್ಲಿ ಎಲ್ರಿಗೂ ಗೊತ್ತಿರುವಂಥ ವಿಚಾರ ಮೇಯ್ನಾಗಿ ಎಲ್ಲರೂ ಕೂಡ ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡಬೇಕು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಕೆಲವ್ರಿಗೆ ಹೇಳಿದರೆ ಅವ್ರು ಅರ್ಥ ಮಾಡ್ಕೊಳ್ಳೋಲ್ಲ ನಾನು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರಿಗೆ ಹೇಳಿದ್ದೇನೆ ಆಲ್ಮೋಸ್ಟ್ ಇ ಕೆ ವೈ ಸಿ ಮಾಡ್ಕೊಳ್ಳಿ ಅ ಕೆ ವೈ ಸಿ ಮಾಡ್ಕೊಳ್ಳಿ ಏನು ಇ ಕೆ ವೈ ಸಿ ಮಾಡ್ಕೊಳ್ಳಿ ಅಂತಂದರೆ ಕೆಲವ್ರು ಕೇಳೋದೇ ಇಲ್ಲ ಈ ಕೆ ವೈ ಸಿ ಎಲ್ಲರೂ ಕೂಡ ಕಂಪಲ್ಸರಿ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ ಇ ಕೆ ವೈ ಸಿ ಮಾಡ್ಕೊಳ್ಳಿ ನೀವು ಇ ಕೆ ವೈ ಸಿ ಮಾಡದೇ ಇಲ್ಲ ಅಂದರೆ ಮಾಡೇ ಇಲ್ಲ ಅಂತಂದರೆ ನಿಮಗೆ ಒಂದಿಷ್ಟು ಪ್ರಾಬ್ಲಮ್ ಆಗ್ತದೆ ಅಂತ ನಾನು ಪ್ರತಿ ಬಾರಿ ಹೇಳ್ತೀನಿ ಆ್ಯಂಡ್ ಇಲ್ಲಿ ನಾನು ಕೆಲವರಿಗೆ ಆಲ್ಮೋಸ್ಟ್ ಇಲ್ಲಿ ಎನ್ ಸಿ ಪಿ ಐ ಮ್ಯಾಪಿಂಗ್ ಮಾಡ್ಕೊಳ್ಳಿ ಅಂತಲೂ ಹೇಳಿದ್ದೇನೆ ನೀವು ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ ಈ ಕೆ ವೈ ಸಿ ಇದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ ಡೆಫಿನೆಟಾಗಿ ನಿಮಗೆ ಹಣ ಬರುವಂಥದ್ದು ಏನು ಎರಡು ವಿಚಾರ ಅಲ್ಲ ಆ್ಯಂಡ್ ಇಲ್ಲಿ ನಾನು ಎಲ್ರಿಗೂ ಹೇಳ್ತಾ ಇರುವಂಥದ್ದು ಈ ಕೆ ವೈ ಸಿ ಮಾಡ್ಕೊಳ್ಳಿ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ನೈಂಟಿ ಪರ್ಸೆಂಟ್ ಜನರಿಗೆ ನಾನು ಹೇಳಲಿಕ್ಕೆ ಇಲ್ಲಿ ಬಯಸುವಂಥದ್ದು ಎಲ್ರಿಗೂ ಹಣ ಬರಲಿ ಆ್ಯಂಡ್ ಇಲ್ಲಿ ಹಣವನ್ನು ಹೇಗೆ ಇಲ್ಲಿ ಯಾವಾಗ ತಗೊಳ್ಬೇಕು ಇದು ವೆರಿ ವೆರಿ ಇಂಪಾರ್ಟೆಂಟ್ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇರ್ತೀನಿ ಮೇಯ್ನಾಗಿ ಹಣವನ್ನು ಹೇಗೆ ತಗೊಳ್ಳುವಂಥದ್ದು ಫಸ್ಟ್ ಆಫ್ ಆಲ್ ನೀವು ಯು ಪಿ ಐ ಆ್ಯಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ ಇದು ಖಂಡಿತವಾಗಲೂ ಡೆಫಿನೆಟಾಗಿ ನಿಮ್ಗೆ ವರ್ಕ್ ಆಗುತ್ತೆ ಒಂದು ಯು ಪಿ ಐ ಅಪ್ಲಿಕೇಶನ್ ಇರುತ್ತೆ ಅದರ ಹೆಸರು ಬೇಡ ಆಲ್ಮೋಸ್ಟ್ ಏನು ನಿಮ್ಗೆ ಗೊತ್ತಿದೆ ಗೂಗಲ್ ಪೇ ಅಥವಾ ಏನೋ ಒಂದು ಒಂದು ಒಂದಿಷ್ಟು ಅಪ್ಲಿಕೇಶನ್ಗಳಿರ್ತವೆ ಅದನ್ನು ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಅದರಲ್ಲಿ ಚೆಕ್ ಮಾಡಿ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಇಟ್ಸ್ ಅ ಸೇಫ್ ಆ ಒಂದು ಮುಖಾಂತರ ನಿಮ್ಮ ಒಂದು ಹಣವನ್ನು ಪಡ್ಕೊಳ್ಬೋದು ನೀವು ಪ್ರತಿ ಸಾರಿ ನಾನು ಹೇಳ್ತಾ ಇರ್ತೀನಿ ಆ ಒಂದು ಸೇಫ್ ವೇಯಲ್ಲಿ ನೀವು ಹೋಗಿ ಹೋಗಬೇಕಾಗ್ತದೆ ನೀವು ಪ್ರತಿ ಬಾರಿ ನಾನು ಹೇಳಿ ಹೇಳಲಿಕ್ಕೆ ಹೋಗ್ತಾ ಇರ್ತೀನಿ ಕೆಲವರು ಅರ್ಥ ಮಾಡ್ಕೊಳ್ಳೋಲ್ಲ ಸೇಫ್ ವೇ ನೀವು ಹೋಗಬೇಕಾಗ್ತದೆ ಆ್ಯಂಡ್ ಇಲ್ಲಿ ತುಂಬ ಅದು ತುಂಬ ಜನ ಇಲ್ಲಿ ಇಷ್ಟೇ ಹೇ ಹೇಗೆ ಸರ್ ನಮ್ಗೆ ಅರ್ಥ ಆಗ್ತಾ ಇಲ್ಲ ಇಲ್ಲಿ ನಮಗೆ ನಮಗಿಲ್ಲಿ ಹೇಗಂತ ಹೇಳಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ ಇಲ್ಲಿ ಏನು ಮಾಡ್ಬೇಕಂತ ನಮ್ಗೆ ಗೊತ್ತಾಗ್ತಾ ಇಲ್ಲ ಇಲ್ಲಿ ಫಸ್ಟ್ ಆಫ್ ಆಲ್ ನಾವು ಏನು ಮಾಡಬೇಕು ಹೇಳಿ ಸರ್ ಅಂತ ಇಲ್ಲಿ ಕೇಳ್ಬೋದು ಡೆಫಿನೆಟಾಗಿ ನಾನು ಹೇಳಿದ್ನಲ್ಲ ನೀವು ಯು ಪಿ ಐ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಆ್ಯಂಡ್ ಅದರಲ್ಲಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಒಂದು ಹಣ ಜಮೆ ಆಗುತ್ತೋ ಆಗೋದಿಲ್ಲೋ ಅಥವಾ ಹಣ ಬಂದಿದೆಯೇ ಇಲ್ಲವೋ ಅಂತ ಫಸ್ಟ್ ಆಫ್ ಆಲ್ ಚೆಕ್ ಮಾಡ್ಕೊಳ್ಳಿ ಇಟ್ಸ್ ಅ ವೆರಿ ವೆರಿ ಮೇಯ್ನಾಗಿ ಒಂದು ಪಾರ್ಟ್ ಅಂತಲೇ ಹೇಳ್ಬೋದು ಆ್ಯಂಡ್ ಇದಾದ ಮೇಲೆ ನಿಮ್ಮೊಂದು ಫೋನ್ ನಂಬರ್ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಆ್ಯಂಡ್ ಇಲ್ಲಿ ನಿಮ್ಮೊಂದು ಫೋನ್ ನಂಬರ್ ಬಗ್ಗೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳಿದ್ರಿ ಸರ್ ಏನು ಮಾಡುವಂಥ ಸರ್ ನಮ್ಮದು ಫೋನ್ ನಂಬರ್ ಹೇಗೆ ಅದನ್ನ ಹೇಗೆ ಮಾಡುವಂಥದ್ದು ಅಂತ ಕೇಳಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಕೇಳಿದ್ರು ಆ್ಯಂಡ್ ಡೆಫಿನೆಟ್ಲಿ ನಿಮ್ಮೊಂದು ಫೋನ್ ನಂಬರನ್ನು ನೀವು ಕರೆಕ್ಟಾಗಿ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮೊಂದು ಫೋನ್ ನಂಬರನ್ನು ನೀವು ಹೇಗೆ ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳುವಂಥದ್ದು ಆ್ಯಂಡ್ ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳುವಂಥದ್ದಪ್ಪ ಅಂತಂದರೆ ನಿಮ್ಮೊಂದು ಫೋನ್ ನಂಬರ್ ನಿಮ್ಮೊಂದು ಫೋನ್ ನಂಬರನ್ನು ನೀವೆಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ಸರಿ ಮಾಡಬೇಕಾಗ್ತದೆ ನಿಮ್ಮೊಂದು ಫೋನ್ ನಂಬರನ್ನು ಸರಿ ಮಾಡ್ಕೊಳ್ಬೇಕಾಗ್ತದೆ ಕೆಲವರಿಗೆ ನಾನು ಹೇಳಿದರೆ ಅರ್ಥ ಆಗೋಲ್ಲ ನಿಮ್ಮೊಂದು ಫೋನ್ ನಂಬರನ್ನು ನೀವು ಕೆಲವರ ಫೋನ್ ನಂಬರ್ ಅಂತೂ ಡೆಫಿನೇಟಾಗಿ ಸರಿ ಇಲ್ಲ ಸರಿ ಇಲ್ಲ ಅಂತಂದರೆ ಆ ರೀತಿ ಅಲ್ಲ ಕರೆಕ್ಟಾಗಿ ಇದೆ ಆದರೆ ಒಂದಿಷ್ಟು ಪ್ರಾಬ್ಲಮ್ ಆಗಿದೆ ಆ ಫೋನ್ ನಂಬರಲ್ಲಿ ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಸರಿ ಮಾಡಿಕೊಡಿ ಆ್ಯಂಡ್ ನಾನು ಪ್ರತಿ ಬಾರಿ ಹೇಳ್ತೀನಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಇಲ್ಲಿ ನನಗೆ ಕಮೆಂಟ್ ಮಾಡ್ತೀರಾ ಏನು ಸರ್ ಇದು ನಮ್ಗೆ ಈ ರೀತಿ ಆದರೆ ಭಾರಿ ಕಷ್ಟ ಆಗುತ್ತೆ ನಮಗೆ ಹಣ ಬರಬೇಕು ಸರ್ ಅಂತ ಇಲ್ಲಿ ಹೇಳ್ತಾ ಇರ್ತೀರ ಆಗಿ ನಾನು ಅದನ್ನೇ ಹೇಳ್ತಾ ಇರುವಂಥದ್ದು ಎಲ್ಲರಿಗೂ ಹಣ ಬೇಕು ನೀವೆಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕು ಅಂತ ಇದ್ರೆ ಆಗಿ ಎಲ್ಲರೂ ಕೂಡ ಇಲ್ಲಿ ನಾನು ಹೇಳುವಂಥ ಒಂದಿಷ್ಟು ಸ್ಟೆಪ್ಸನ್ನು ಫಾಲೋ ಮಾಡಿ ಆ್ಯಂಡ್ ಈ ಕೆ ವೈ ಸಿ ಎನ್ ಸಿ ಪೇ ಮ್ಯಾಪಿಂಗ್ ನಾನು ಹೇಳಿದ್ದೀನಿ ಅದನ್ನು ಮಾಡ್ಕೊಳ್ಳಿ ಎಲ್ಲರೂ ಕೂಡ ಏ ಏನಿಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳು ಏನಿದ್ದೀರ ನೀವು ಯಾರೆಲ್ಲ ಎಷ್ಟು ಜನ ಇಷ್ಟು ದಿನ ಕಾಯ್ತಾ ಇದ್ದೀರಾ ಹಣ ಬರುತ್ತೆ ಹಣ ಬರುತ್ತೆ ಹಣ ಬರುತ್ತೆ ನಾಳೆ ಬರುತ್ತೆ ಇವತ್ತು ಬರುತ್ತೆ ಅಂತ ನೀವು ಎಷ್ಟು ಜನ ಕಾಯ್ತಾ ಇದ್ದೀರಾ ನಾನು ಹೇಳ್ತಾ ಇರುವಂಥದ್ದು ಎಲ್ರಿಗೂ ಒಂದೇ ಎಲ್ರಿಗೂ ಹೇಳುವಂಥದ್ದು ನಾನು ಒಳ್ಳೇದಾಗಲಿ ಹಣ ಬರಲಿ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ ಲೈಕ್ ಮಾಡ್ಕೊಳ್ಳಿ ಶೇರ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಎಲ್ರಿಗೂ ಟಾಟಾ ಬಾಯ್ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ